ಎಲ್ರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ನನ್ನ ಕೋಣ ಸಿನಿಮಾದ ಕೋಆರ್ಟಿಸ್ಟ್ ಯಾರ್ಯಾರು ಇಲ್ಲಿ ಬಂದಿದ್ದೀರೋ ನಿಮ್ಮೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ಪೆಷಲ್ ಥ್ಯಾಂಕ್ಸ್ ಟು ನಮ್ಮ ಪ್ರೊಡ್ಯೂಸರ್ ಸರ್ ಆರ್ ಕೆ ಸರ್ ಓಕೆ ನೀವು ಹಿಂಗೆಲ್ಲ ಪ್ರೊಡ್ಯೂಸರ್ ಅಂತ ಬಂದಾಗ ಪೇಮೆಂಟ್ ವಿಚಾರ ಸ್ಟೇಜ್ ಮೇಲೆ ಅದರಲ್ಲೂ ಮೈಕ್ ಇದ್ದಾಗ ಮಾತಾಡಬಾರ್ದು ಖಂಡಿತ ಮಾತಾಡಬಾರ್ದು ಎಲ್ಲರೂ ಅಲ್ಲಿ ಹೋಗ್ತಿದ್ದಂಗೆ ಹೊಡಿತಾರೆ ನನಗೆ ಮೊದಲನೇದಾಗಿ ನಾನು ಇವತ್ತು ನಮ್ಮ ಕೋಣ ಸಿನಿಮಾದಲ್ಲಿ ನಾನು ಯಾವ ಪಾತ್ರ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಮಾತಾಡ್ಬಿಡ್ತೀನಿ ಅದಾದ್ಮೇಲೆ ಉಳ್ದಿದೆ ಮಾತಾಡ್ತೀನಿ ಆಲ್ರೆಡಿ ನಾನು ತುಂಬ ಮಾತಾಡ್ತೀನಿ ಅಂತ ಎಲ್ರಿಗೂ ಗೊತ್ತಿದೆ ಬೆಂಕಿ ಬಿರುಗಾಳಿ ಅಂತ ಪದಕ ಕೊಟ್ಟಿದ್ದು ಇದೆ ಹೆಚ್ಚು ಮಾತಾಡ್ತೀನಿ ಅಂತ ಬೈಕೊಂಡಿದ್ದು ಇದೆ ಇದೆಲ್ಲವನ್ನು ಮೀರಿ ಒಂದು ಆರ್ಟಿಸ್ಟ್ ಅಂತ ಬಂದಾಗ ನಾನು ಸ್ಕ್ರೀನ್ ಮೇಲೆ ಯಾವ ರೀತಿಯಾಗಿ ಕಾಣಿಸ್ಕೊಳ್ತಾ ಇದ್ದೀನೋ ಅದೇ ರೀತಿಯಾಗಿ ನಾನಿವತ್ತು ನಿಮ್ಮೆಲ್ಲರ ಮುಂದೆ ಬಂದಿದ್ದೀನಿ ಯಾಕಂದರೆ ಇವತ್ತಿನವರ್ಗೂ ನಾನು ಮಾಡಿರುವಂತಹ ಪಾತ್ರಗಳು ಎಷ್ಟೇ ಬೋಲ್ಡ್ ಆಗಿದ್ರು ಎಷ್ಟೇ ಭಾರವಾಗಿದ್ರು ಎಷ್ಟೇ ಸಣ್ಣ ಪಾತ್ರ ಆಗಿದ್ರು ನನ್ನನ್ನು ನೋಡಿದಂತಹ ಪ್ರತಿಯೊಬ್ಬರೂ ಪ್ರತಿಯೊಂದು ಸ್ಟೇಜಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ನನಗೆ ಸಹಾಯ ಮಾಡ್ತಾ ಬಂದಿದ್ದಾರೆ ಅವರು ಸಪೋರ್ಟ್ ಮಾಡೋದ್ರ ಮೂಲಕ ಇಲ್ಲೆಷ್ಟು ಮೊಬೈಲ್ಗಳು ಕ್ಯಾಮ್ರಾಗಳು ಕಾಣಿಸ್ತಿದೆಯೋ ಅದಷ್ಟು ನನ್ನನ್ನು ಕ್ಯಾಪ್ಚರ್ ಮಾಡಿದ್ದೇವೆ ನನ್ನನ್ನ ಇನ್ನೊಂದಷ್ಟು ಸಾವಿರ ಜನರಿಗೆ ಲಕ್ಷ ಜನರಿಗೆ ತಲುಪು ಹಾಗೆ ಮಾಡಿದಂತಹ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಥ್ಯಾಂಕ್ ಯು ಸೋ ಮಚ್ ನಾನು ಇದನ್ನ ಪ್ರತಿ ಸಲ ಹೇಳ್ತಿರ್ತೀನಿ ಅಂತಂದ್ರೆ ನೀವು ನಮ್ಮನ್ನ ಕರ್ಕೊಂಡು ಹೋಗಿ ತಲುಪಿಸ್ಲಿಲ್ಲ ಅಂತಂದ್ರೆ ಯಾವ ಜನರು ನಮ್ಮನ್ನ ಸಪೋರ್ಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಸೊ ಇವತ್ತು ನನಗೆ ನಾನು ತನಿಷಾ ಆಗಿ ಅಥವಾ ಬೆಂಕಿ ಆಗಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಅಥವಾ ಒಬ್ರು ಆಕ್ಟ್ರೆಸ್ ಆಗಿ ಕಾಣಿಸ್ಕೊಂಡಿದ್ದೀನಿ ನನಗೊಂದು ಸಪೋರ್ಟ್ ಸಿಗ್ತದೆ ಅಂತಂದ್ರೆ ನೀವೇ ನಿಜವಾದ ಕಾರಣ ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಲಕ್ಷ್ಮಿ ಪಾತ್ರದಲ್ಲಿ ನಾನು ಕಾಣಿಸ್ಕೊಳ್ತಾ ಇದ್ದೀನಿ ನಮ್ಮ ಕೋಮಲ್ ಸರ್ ಹೀರೋ ಆಗಿ ಮಾಡಿರುವಂತಹ ಕೋಣಾ ಸಿನಿಮಾ ಕೆ ಸ್ಕ್ವೇರ್ ಆಗಿದೆ ಕೆ ಕ್ಯೂಬ್ ಆಗಿದೆ ಕೆ ಫಾರ್ ಕೋಣ ಕೆ ಫಾರ್ ಕೋಮಲ್ ಸರ್ ಕೆ ಫಾರ್ ಕುಪ್ಪಂಡಾಸ್ ಪ್ರೊಡಕ್ಷನ್ ಈ ರೀತಿಯಾಗಿ ನಾವು ಕೆ ಕ್ಯೂಬ್ ನಲ್ಲಿ ಸದ್ಯಕ್ಕೆ ಬಂದು ನಿಂತಿದ್ದೀವಿ ಅದೇ ಕ್ಯೂಬ್ ನಲ್ಲಿ ಬರುವಂತಹ ತ್ರೀ ಪ್ಲಸ್ ಒನ್ ನಂಬರ್ ನಲ್ಲಿ ನಾವು ರಿಲೀಸ್ ಆಗ್ತಾ ಇದೀವಿ ಅಕ್ಟೋಬರ್ ನಂಬರ್ ಅಂದ್ರೆ ಒಂಥರ ಒಂದು ಸ್ಪೆಷಲ್ ಮಂತ್ ಅಂತ ಹೇಳ್ಬೋದು ನನಗೆ ತುಂಬಾ ಒಂಥರ ಲಕ್ಕಿ ಮಂತ್ ಅಂತಾನು ಹೇಳ್ಬೋದು ಸೊ ಇದೇ ಅಕ್ಟೋಬರ್ ತಿಂಗಳು ಮೂವತ್ತೊಂದನೇ ತಾರೀಕು ನಾವು ನಮ್ಮ ಕೋಣ ಸಿನಿಮಾನ ರಿಲೀಸ್ ಮಾಡ್ತಾ ಇದೀವಿ ನೀವು ಇಷ್ಟು ದಿನ ನನಗೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡಿದ್ರು ನನ್ನ ಜೊತೆ ಇರುವಂತಹ ಎಲ್ಲರಿಗೂ ಸೇರಿ ನಮ್ಮ ಟೀಮ್ಗೆ ಸೇರಿ ನಮ್ಮ ಕೋಣಗೆ ಸೇರಿ ಎಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತೀನಿ ಥಿಯೇಟರ್ ನಲ್ಲಿ ನೀವು ತುಂಬಾ ವಿಭಿನ್ನವಾಗಿ ನೋಡ್ತೀರಿ ಇದೊಂದು ಲುಕ್ ನಾನು ಇದೇ ರೀತಿಯಾಗಿ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ ಕೋಮಲ್ ಸರೋ ನಾರಾಯಣ ಅನ್ನುವಂತಹ ಪಾತ್ರ ಮಾಡ್ತಾ ಇದ್ದಾರೆ ಆ ನಾರಾಯಣ ಅವರ ಪತ್ನಿಯಾಗಿ ಕಾಣಿಸ್ಕೊಳ್ತಾ ಇದ್ದೀನಿ ನಾನು ಅಹ್ ಇಷ್ಟು ದಿನ ನೋಡ್ ನೋಡದೆ ಇರುವಂತಹ ಪಾತ್ರದಲ್ಲಿ ಇದ್ದೀನಿ ನೀವು ನೋಡಿ ನಿಜವಾಗ್ಲು ತುಂಬಾ ಖುಷಿ ಪಡ್ತೀರಿ ಅಂತ ಅನ್ಕೊಳ್ತೀನಿ ಅಂತಂದ್ರೆ ಇಲ್ಲಿವರೆಗೂ ನಾನು ಯಾವ್ಯಾವ ರೀತಿ ಪಾತ್ರ ಮಾಡಿದೀನೋ ಅವ್ರಗಳಿಗೆ ಅನ್ನಿಸ್ಬೋದು ಓಹ್ ಇವರು ಈ ರೀತಿ ಆ್ಯಕ್ಟ್ ಮಾಡ್ಬೋದಾ ಅಂತ ಯಾರ್ಯಾರು ಇವರು ವರ್ಸ್ಟೈಲ್ ಆಕ್ಟರ್ ಅಂತ ಅನ್ಕೊಂಡಿರ್ತಾರೋ ಅವ್ರಿಗೆ ಅನ್ನಿಸ್ಬೋದು ಚೆನ್ನಾಗಿ ಮಾಡಿದ್ದಾರೆ ಅಂತ ಇನ್ ಕೆಲವರಿಗೆ ಇನ್ ಯಾವ ರೀತಿ ಅನಿಸುತ್ತೋ ಗೊತ್ತಿಲ್ಲ ಬಟ್ ಈ ಒಂದು ಪಾತ್ರನ ಸೃಷ್ಟಿ ಮಾಡಿದಂತಹ ನಮ್ಮ ಡೈರೆಕ್ಟರ್ ಹರಿಕೃಷ್ಣ ಅವ್ರಿಗೆ ಥ್ಯಾಂಕ್ ಯು ಅಟ್ ದ ಸೇಮ್ ಟೈಮ್ ಈಗ ಸದ್ಯಕ್ಕೆ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಆಗಿ ನಾನು ಇವತ್ತು ಒಂದು ಹೆಜ್ಜೆ ಮುಂದೆ ಧೈರ್ಯವಾಗಿ ಇಟ್ಟಿದ್ದೀನಿ ಅಂತಂದ್ರೆ ಇದಕ್ಕೆ ಒನ್ ಅಂಡ್ ಓನ್ಲಿ ರೀಸನ್ ನಮ್ಮ ರವಿ ಕಿರಣ್ ಸರ್ ಹಾಗೂ ಕಾರ್ತಿಕ್ ಸರ್ ಇವರಿಬ್ರು ನನ್ನ ಪಾರ್ಟ್ನರ್ ಆಗಿ ಇವತ್ತು ನನ್ನ ಈ ವೇದಿಕೆ ಮೇಲೆ ಕರ್ಕೊಂಡು ಬರಲಿಲ್ಲ ಅಂತಂದ್ರೆ ನೀವೆಲ್ಲರೂ ನನ್ನ ಇನ್ನೂ ಆರ್ಟಿಸ್ಟಾಗೆ ನೋಡ್ತಿದ್ರಿ ಯಾವುದೇ ಕಾರಣಕ್ಕೂ ಪ್ರೊಡ್ಯೂಸರ್ನಾಗಿ ಅಂದ್ರೆ ಪ್ರೊಡ್ಯೂಸರ್ನಾಗಿ ನೋಡೋದು ಇಷ್ಟು ಹತ್ರದಲ್ಲಿ ತುಂಬ ಕಷ್ಟ ಆಗ್ತಿತ್ತು ಯಾಕಂದ್ರೆ ಯಾವಾಗ್ಲೂ ತುಂಬ ಜನ ಹೇಳೋದು ಕೇಳಿದೀನಿ ನಾನು ನಾನು ಒಬ್ನೇ ಬಂದೆ ನಾನು ಒಬ್ಳೇ ಬಂದೆ ಮುಂದೆ ಬಂದೆ ನಿಂತೆ ಗೆದ್ದೆ ಅಂತ ನೋ ಅಂಟಿಲ್ ಅನ್ ಅನ್ಲಸ್ ಯು ಹ್ಯಾವ್ ಅ ಟೀಮ್ ಯು ಕ್ಯಾನ್ ನೆವರ್ ವಿನ್ ಇಟ್ ಆಸ್ ಆಲ್ವೇಸ್ ಲೈಕ್ ದಾಟ್ ಯಾವಾಗ್ಲೂ ಒಂದು ಟೀಮ್ ನಮ್ಗೆ ಜೊತೆಯಾಗಿ ಒಬ್ಬರು ನಾನೊಂದು ಹೆಜ್ಜೆ ನೀನೊಂದು ಹೆಜ್ಜೆ ಅಂತ ಮುಂದೆ ಇಟ್ಟು ಜೊತೆ ನಡೆಸಿದಾಗ್ಲೇನೆ ನಾವು ಒಂದು ತಂಡ ಆಗಿ ಆಗಿರಬಹುದು ಒಂದು ಪ್ರೊಡಕ್ಷನ್ ಹೌಸ್ ಆಗಿ ಆಗಿರಬಹುದು ಅಥವಾ ಒಬ್ಬ ಪ್ರೊಡ್ಯೂಸರ್ ಆಗಿ ಆಗಿರ್ಬೋದು ಮುಂದೆ ನಡೆಯೋದಿಕ್ಕೆ ಗೆಲ್ಲೋದಿಕ್ಕೆ ಸಾಧ್ಯ ಸೊ ನನ್ನ ಟೀಮ್ ಇವತ್ತು ಎಲ್ಲರೂ ನಾವೆಲ್ಲರೂ ಒಂದೇ ಆಗಿ ನಿಂತಿದೀವಿ ನನ್ನ ಪಾರ್ಟ್ನರ್ಸ್ ಆಗಿ ಕೈ ಜೋಡಿಸಿರುವವ್ರು ಆಗಿರ್ಬೋದು ನನ್ನ ಟೆಕ್ನಿಷಿಯನ್ಸ್ ಆಗಿರ್ಬೋದು ಅಥವಾ ನನಗೆ ನಾನು ನಿನ್ಗೋಸ್ಕರ ಒಂದು ವರ್ಕ್ ಮಾಡ್ತೀನಿ ಅಂತ ಹೇಳಿದಂತ ಪ್ರತಿಯೊಬ್ರು ಆರ್ಟಿಸ್ಟ್ ಆಗಿರ್ಬೋದು ಬಹಳಷ್ಟು ಜನರನ್ನ ನೀವು ನೋಡೋದಕ್ಕೆ ಸಿಗುತ್ತೆ ನಮ್ಮ ಈ ಕೋಣ ಸಿನಿಮಾದಲ್ಲಿ ಆರ್ಟಿಸ್ಟ್ ಬಗ್ಗೆ ಹೇಳಬೇಕು ಅಂತಂದ್ರೆ ಪೃಥ್ವಿ ಒಂದು ಮಾತೆ ನಾನು ಹೇಳಿದ್ದು ಜಸ್ಟ್ ಒಂದು ಮಾತು ನಮ್ಗೆ ಈ ತರೋದೊಂದು ಪಾತ್ರ ಇದೆ ಪ್ಲೀಸ್ ಮಾಡ್ತೀರಾ ಅಂತ ಈ ಎರಡು ಯೋಚನೆ ಮಾಡಿದೆ ಸ್ಟೋರಿ ಕೇಳೋದಕ್ಕಿಂತ ಮುಂಚೆನೆ ಹೂ ಅಂದಿದ್ರು ಅದಾದ್ಮೇಲೆ ಸ್ಟೋರಿ ಕೇಳಿದ್ರು ಅದಲ್ಲದೆ ವಿಜಯ್ ಚಂದ್ರ ಸರ್ ಆಗಿರ್ಬೋದು ಜಗಪ್ ಆಗಿರ್ಬೋದು ಸುಸು ಆಗಿರ್ಬೋದು ಸುಷ್ಮಿತಾ ಅವ್ರ ವೈಫು ಸೊ ರಂಜಿತ್ ಆಗಿರ್ಬೋದು ಬಿಗ್ ಬಾಸ್ ನಿಂದ ನಮ್ಮ ಜೊತೆನಲ್ಲಿ ನಾವು ಮೊದಲಿನಿಂದಲೂ ಕಿತ್ತಾಡ್ಕೊಂಡು ಬಂದಂತ ನಮ್ರತಾ ಗೌಡ ಆಗಿರಬಹುದು ಅಥವಾ ತುಕಾಲಿ ಸಂತು ಆಗಿರ್ಬೋದು ಗೋಲ್ಡ್ ಸುರೇಶ್ ವರ್ಕ್ ಮಾಡಿದ್ದಾರೆ ಬಹಳಷ್ಟು ಜನ ನನಗೆ ವಿನಯ್ ಗೌಡ ಅವರಾಗಿರ್ಬಹುದು ತುಂಬಾ ಜನ ನಮ್ಮ ಜೊತೆ ಯಾರ್ಯಾರು ಅಂದ್ರೆ ನಮ್ಮ ಆರ್ಟಿಸ್ಟ್ ಅನ್ನ ನೋಡಿದ್ರೆ ನಿಮಗೆ ಗೊತ್ತಾಗಿರ್ಬಹುದು ಇಲ್ಲಿಗೆ ನಾನು ಏನಿಲ್ಲ ಅಂತ ಆ ಇಂಡಸ್ಟ್ರಿಗೆ ಬಂದು ಹದಿನೈದು ವರ್ಷ ಈಸಿಯಾಗಿ ಆಗ್ಬಿಟ್ಟಿದೆ ಈ ಹದಿನೈದು ವರ್ಷದಲ್ಲಿ ಒಂದು ಹದಿನೈದು ಜನರನ್ನ ನಾನು ಪಿಕ್ ಮಾಡಕ್ ಆಗಲ್ವಾ ಅನ್ನೋದೊಂದು ಯೋಚನೆ ನನ್ನ ಇತ್ತು ಆ ಯಾರ್ಯಾರು ಆರ್ಟಿಸ್ಟ್ ಇದಾರಲ್ಲ ಎಕ್ಸೆಪ್ಟ್ ಒಬ್ರು ಇಬ್ರು ಅಂದ್ರೆ ರಘು ರಾಮನಗೊಪ್ಪ ಸರ್ ಆಗಿರ್ಬೋದು ವಿಜಯ್ ಚಂಡೂರ್ ಸರ್ ಆ ವಿಜಯ್ ಚಂಡೂರ್ ಸರ್ ಜೊತೆ ವರ್ಕ್ ಮಾಡಿದೀನಿ ಓಕೆ ಸೊ ಈ ಮುಂಚೆ ಕೂಡ ವರ್ಕ್ ಮಾಡಿದೀನಿ ಸೊ ಒಬ್ರು ಇಬ್ರು ಅನ್ನೋದು ಬಿಟ್ರೆ ಅಂದ್ರೆ ಕರ್ತಿರಾಜ್ ಸರ್ ಆಗಿರ್ಬೋದು ಇವ್ರಗಳ ಜೊತೆ ನಾವು ಮುಂಚೆ ವರ್ಕ್ ಮಾಡಿಲ್ಲ ಬಟ್ ಸ್ಟಿಲ್ ನನ್ನ ಒಂದೇ ಒಂದು ಫೋನ್ ಕಾಲ್ಗೆ ಅವರು ರೆಸ್ಪಾಂಡ್ ಮಾಡಿದ್ರು ನಾನು ಒಪ್ಪಿಸಿದಂತಹ ಪೇಮೆಂಟ್ಗೆ ಒಪ್ಕೊಂಡ್ರು ಅದಕ್ಕೆ ಸರ್ ನಿಮ್ಮೆಲ್ಲ ಆರ್ಟಿಸ್ಟ್ಗಳಿಗೂ ನಿಜವಾಗ್ಲೂ ಥ್ಯಾಂಕ್ ಯು ಸೋ ಮಚ್ ಬಿಕಾಸ್ ದಟ್ ಸಪೋರ್ಟೆಡ್ ಮೀಯರ್ ಲಾಟ್